ರಾಜ್ಯದಲ್ಲಿ ಮಳೆಯ ಕೊರತೆಯಿಂದ ಈ ವರ್ಷ ಭೀಕರ ಬರ ಆವರಿಸಿದೆ. ಜಲಮೂಲಗಳು ಬತ್ತಿ ಹೋಗಿರುವುದರಿಂದ ಕುಡಿಯಲು ಸಹ ನೀರು ಸಿಗುತ್ತಿಲ್ಲ. ನೀರು ಇಲ್ಲದ ಪರಿಣಾಮ ಪ್ರಾಣಿ ಪಕ್ಷಿಗಳ ಪರಿಸ್ಥಿತಿ ಹೇಳತೀರದಾಗಿದೆ. ಆದರೆ ಭೀಕರ ಬರಗಾಲದಲ್ಲೂ ನಿಸ್ವಾರ್ಥ ಮನಸ್ಸಿನ ರೈತರೊಬ್ಬರು ಜನ ಜಾನುವಾರುಗಳಿಗೆ ಅನುಕೂಲಕರವಾಗುವ ನಿಟ್ಟಿನಲ್ಲಿ ನದಿಗೆ ನೀರು ಹರಿಸುತ್ತಿದ್ದಾರೆ. ಬರಗಾಲದಲ್ಲೂ ನೀರಿನ ಬವಣೆಯನ್ನ ತೀರಿಸುವ ಮೂಲಕ ಜನಮೆಚ್ಚುಗೆಗೆ ಕಾರಣರಾಗಿದ್ದಾರೆ. ಹೌದು, ಈ ಬಾರಿ ರಾಜ್ಯದಲ್ಲಿ ಆವರಿಸಿರುವ ಭೀಕರ ಬರಗಾಲಕ್ಕೆ ರಾಜ್ಯದಲ್ಲಿ ಜಲಕ್ಷಾಮ ಎದುರಾಗಿದೆ. ಇದಕ್ಕೆ haveri ಜಿಲ್ಲೆಯೂ ಕೂಡ ಹೊರತಾಗಿಲ್ಲ. ಜಿಲ್ಲೆಯ ಪ್ರಮುಖ ನದಿಗಳಾದ ತುಂಗಭದ್ರಾ, ವರದಾ, ಧರ್ಮ ಮತ್ತು ಕುಮದ್ವತಿ ನದಿ ಒಡಲು ಕೂಡ ಖಾಲಿ ಖಾಲಿ ಆಗಿವೆ. ಹೀಗಾಗಿ ಜನ ಜಾನುವಾರುಗಳು ನೀರಿಗಾಗಿ ಹಪಹಪಿಸುವಂತಾಗಿದೆ. ಇದನ್ನು ತಿಳಿದ haveri ತಾಲೂಕಿನ ಸಂಗೂರು ಗ್ರಾಮದ ರೈತ ಭುವನೇಶ್ವರ್ ಶಿಡ್ಲಾಪುರ ಇವರು ವರದಾ ನದಿಗೆ ಸ್ವಂತ ಹಣದಲ್ಲಿ borewell ಕೊರೆಸಿ ನೀರನ್ನ ಹರಿಸುತ್ತಿದ್ದಾರೆ. ಕಳೆದ ಹದಿನೈದು ದಿನದಿಂದ ನಿತ್ಯ ನೀರು ಹರಿಸಲಾಗುತ್ತಿದ್ದು, ಜನ ಜಾನುವಾರುಗಳು, ಪ್ರಾಣಿ ಪಕ್ಷಿಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ತಕ್ಕ ಮಟ್ಟಿಗೆ ಕಡಿಮೆಯಾಗಿದೆ. ಈ ಕುರಿತು ಸಂಗೂರು ಗ್ರಾಮದ ರೈತ ಕರಬಸಪ್ಪ ಅಂಗಡಿ ಹೇಳಿದ್ದು ಹೀಗೆ.
ಭುವನೇಶ್ವರ ಶಿಡ್ಲಾಪುರ ಅಂತೇಳಿ ರೈತರು, ನಮ್ಮ ರೈತ ಮುಖಂಡರು ಹೌದು, ರೈತರ ಅಧ್ಯಕ್ಷರು ಹೌದು, ಈ ಜಿಲ್ಲಾ ಅಧ್ಯಕ್ಷರು. ಆದ ಕಾರಣ ಈಗ ಅವರು ಒಳ್ಳೇದು ಮಾಡ್ರಿ ನಮ್ಮ ಊರಿಗೆ.
ಏನು ಮಾಡ್ಯಾರ?
ಏನು ಒಳ್ಳೇದು ಅಂತಂದರೆ ಬೋರ್ ತೆಗ್ಸ್ಯಾರ ರೀ, ತೆಗ್ಸಿ ಹೊಲಕ್ಕಂತ ತೆಗ್ಸಿದ್ರು. ಈಗ ದನಕರುಗಳಿಗೆ ಮೈ ತೊಳ್ಯಾಕಾತು, ನೀರು ಕುಡ್ಸಾಕಾತು, ತೊಂದ್ರೆ ಇರೋದಕ್ಕೆ ಈಗ ನಮ್ಮ ವರದಾ ನದಿಗೆ ಬಿಟ್ರು. ಅವ್ರ ಪಕ್ಕದಾಗ ಹೊಲ ಅವ್ರದ್ದು. ಈಗ ಪಕ್ಕದ ಬೇರೆದವ್ರ ಹೊಲ ಐತಿ, ಆ ಹೊಲ ತಳದಿಂದ ಮತ್ತೆ ಅವ್ರ ಹೊಲ ಎರಡು ಹೊಲ ತಳದ ಪೈಪ್ಲೈನ್ ಮಾಡಿ ಭಾಳ ಅನುಕೂಲ ಐತ್ರಿ ಇದರಿಂದ.
ನಿಮ್ಗೆ ಎಷ್ಟು ಅನುಕೂಲ ಆಗೈತಿ?
ಯಾಕಂದ್ರೆ ಈಗ ಬ್ಯಾಸ್ಗೆ ಟೈಮ್, ಈಗ ಸಿಕ್ಕಾಪಟ್ಟೆ ಬಿಸಿಲು, ದನಕರಿಗೆ ಕುಡಿಯಾಕೆ ನೀರಿಲ್ಲ. ಮನುಷ್ಯರಾದ್ರೆ ಎಲ್ಲಾರು ಹೋಗಿ ಫಿಲ್ಟರ್ ನೀರು ತಂದಾದ್ರೂ ಕುಡಿಬೋದು. ಈಗ ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ಬಾಟ್ಲಿ ತೊಗೊಂಡು ಕುಡಿಬೋದು ರೀ. ದನಗಳಿಗೆ ಇಪ್ಪತ್ತು ರೂಪಾಯಿ ತಂದು ನೀರು ಎಷ್ಟು ಸಾಲ್ತಾವೆ ರೀ? ಅದಕ್ಕೆ ಪ್ರಾಣಿಗಳಿಗೆ ಈಗ ದನಕರಿಗೇನು ಬಿಡ್ರಿ, ನಮ್ಮ ದನ ಅಂತೇಳಿ ಹೋಗಿ ರೊಕ್ಕ ಕೊಟ್ಟಾದ್ರೂ ತಂದು ನೀರು ಕುಡಿಸ್ಬೋದು. ಈಗ ಹಕ್ಕಿ ಪಕ್ಷಿಗಳಿಗೆ ನೀರು ಇಲ್ದಂಗೆ ಆಕತ್ತೆ. ಅದಕ್ಕೆ ಮಾಡಿದ್ದು ಭಾಳ ಒಳ್ಳೇದು.
ಇನ್ನು ಸಂಗೂರು ಗ್ರಾಮದ ರೈತ ಮುಖಂಡರಾದ ಭುವನೇಶ್ವರ ಶಿಡ್ಲಾಪುರ ವರದಾ ನದಿಯ ಪಕ್ಕದಲ್ಲೇ ಜಮೀನನ್ನ ಹೊಂದಿದ್ದಾರೆ. ತಮ್ಮ ಜಮೀನಿಗಾಗಿ ನದಿ ನೀರನ್ನೇ ಅವಲಂಬಿಸಿದ್ದು, ನದಿ ನೀರು ಖಾಲಿಯಾಗಿದ್ದರಿಂದ ಬೆಳೆ ಉಳಿಸಿಕೊಳ್ಳುವ ಉದ್ದೇಶದಿಂದ ಹದಿನೈದು ದಿನಗಳ ಹಿಂದಷ್ಟೇ ಎರಡು borewell ತೆಗೆಸಿದ್ರು. ದೇವರ ದಯೆಯಿಂದ borewell ನಲ್ಲಿ ಐದು ಇಂಚಿನಷ್ಟು ನೀರು ಲಭ್ಯವಾಗಿತ್ತು. ಆದರೆ ಊರಿನಲ್ಲಿ ಆರಂಭವಾಗಿದ್ದ ನೀರಿನ ಹಾಹಾಕಾರವನ್ನ ಅರಿತ ರೈತ ಭುವನೇಶ್ವರ ಶಿಡ್ಲಾಪುರ ತಮ್ಮ ಜಮೀನಿಗೆ ನೀರು ಬಿಟ್ಟುಕೊಳ್ಳದೆ ನದಿಗೆ ನೀರನ್ನ ಹರಿಸುತ್ತಿದ್ದಾರೆ. ನದಿಗೆ ನೀರು ಹರಿಸಿದ್ದರಿಂದ ಊರಿನ ಬಹುತೇಕ ಜಾನುವಾರುಗಳಿಗೆ ನೀರಿನ ಸಂಕಷ್ಟ ನೀಗಿದೆ. ಕಾಡು ಪ್ರಾಣಿಗಳು ಮತ್ತು ಪಕ್ಷಿಗಳಿಗೂ ನೀರು ಸಿಗುವಂತಾಗಿದೆ. ಈ ಕುರಿತು ರೈತ ಭುವನೇಶ್ವರ ಹೇಳಿದ್ದು ಹೀಗೆ.
ನೀರಿನ ಪ್ರಮಾಣ ಇಲ್ಲದ ಕಾರಣ ಜಲ borewell ಗಳು ಬತ್ತಿವೆ.
ಹಾಗಾಗಿ ದನಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಕುಡಿಯಲು ನೀರಿನ ಅನುಕೂಲವಾಗಲಿ ಅಂಥೇಳಿ ನಮ್ಮ ಹೊಲದಲ್ಲಿ ಒಂದು borewell ಕೊರೆಸಿದ್ದಿತ್ತು. ಅದನ್ನೇ ನಾವು ಹೊಳೆಗೆ ಬೋರ್ ಎತ್ತಿ ಹೊಳೆಗೆ ನೀರು ಬಿಟ್ಟಿದ್ದೀವಿ. ಇದರ ಉದ್ದೇಶ ಬೇರೆ ಯಾವುದಕ್ಕೂ ಅಲ್ಲ, ಕಾಡು ಪ್ರಾಣಿಗಳು, ದನ ಕರುಗಳು ಅವಕ್ಕೆಲ್ಲ ನೀರು ಕುಡಿಲಿಕ್ಕೆ ಮತ್ತು ಸಾರ್ವಜನಿಕರಿಗೆ ಉಪಯೋಗ ಮಾಡಲಿಕ್ಕೆ ಅಂಥೇಳಿ ಯಾವುದೇ ಸ್ವಾರ್ಥ ಇಲ್ಲದೆ ನಾವು ಹೊಳೆಗೆ ನೀರು ಹರಿಸ್ತಿದ್ದೀವಿ. ನಾವು
ನಿಮ್ಮ ಗ್ರಾಮಸ್ಥರು ಏನಾರ ಕೇಳ್ಕೊಂಡ್ರ ನೀರಿಲ್ಲ ಅಂತ?
ಇಲ್ಲ, ಹಾಗೇನಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ ನನಗೆ ಬಿಡ್ಬೇಕು ಅನ್ನಿಸ್ತು.
ಹ್ಞೂ.
ಇಲ್ಲೆಲ್ಲ ದಿನ ಬೆಳಕರಿದ್ರೆ ನಾ ಇಲ್ಲಿ ನೋಡ್ತೀನಿ, ಸಮಸ್ಯೆ ಇತ್ತು. ಆ ಸಮಸ್ಯೆ ನಿವಾರಣೆ ಮಾಡ್ಬೇಕು ಅಂಥೇಳಿ ನನ್ನ ಆತ್ಮಸಾಕ್ಷಿಯಾಗಿ ನಾನು ನೀರು ಬಿಟ್ಟಿದ್ದು. ಬೆ ರೈತರಿಗೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ದನ ಕರ ಎಲ್ಲರಿಗೆ ಅನುಕೂಲ ಆಗುತ್ತೆ.
ರೈತರಿಗೆಲ್ಲ ಒಳ್ಳೇದಾಗಿದೆ.
ಅದಕ್ಕಿಂತ ಮುಖ್ಯ ಪ್ರಾಣಿ ಪಕ್ಷಿಗಳಿಗೆ ಒಳ್ಳೆಯದಾಗುತ್ತೆ. ಅವಕ್ಕೆ ನೀರು ಎಲ್ಲಿ ಹೋಗ್ಬೇಕು? ಇಲ್ಲೆಲ್ಲ ಜಿಂಕೆ ಅದಾವು, ನವಿಲು ಅದಾವು.
ನೀರಿನ ಸಮಸ್ಯೆ ಎಷ್ಟು ನೀರಿನ.
ಒಟ್ಟಿನಲ್ಲಿ ಯಾವುದೇ ಫಲಾಪೇಕ್ಷೆ ಬಯಸದ ರೈತ ಭುವನೇಶ್ವರ ಅವರು ಜನ ಜಾನುವಾರುಗಳಿಗೆ ನೀರು ಒದಗಿಸುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಕಾರಣವಾಗಿದ್ದಾರೆ. ಹೀಗಾಗಿ ಭೀಕರ ಬರದ ಪರಿಸ್ಥಿತಿಯಲ್ಲಿ ಅನುಕೂಲಕರವಾಗಿರುವ ರೈತರು ತಮಗಾದ ಅಳಿಲು ಸೇವೆಯನ್ನ ಮಾಡುವ ಮೂಲಕ ಪ್ರಾಣಿ ಪಕ್ಷಿಗಳು ಮತ್ತು ಜನ ಜಾನುವಾರುಗಳಿಗೆ ಸಹಾಯ ಮಾಡುವಂತೆ ಗ್ರಾಮಸ್ಥರು ಮನವಿಯನ್ನ ಮಾಡುತ್ತಿದ್ದಾರೆ.